ಮನ್ಯಾಗ ಅರ್ಧ ರೊಕ್ಕ ಉದ್ರಿ ನಿಂದಿರ್ಸಿ ಮಾಡಿಸ್ಕೊಂಡ್
ಅಲ್ಲ, ಬಂಗಾರ ತಾಳಿ ತಗೊಂಬಂದಿಯಲ್ಲ.
ಮತ್ತೆ ಮನಗಾಡ್ತಾನ ಅಂತ ತಕೊಂಡೇನಾ?
ಅಯ್ಯ, ಬಾ ಖರ್ಚಾಗಿರ್ಬೇಕಲ್ಲ.
ಭಾಳ ಕಷ್ಟ ಆಗೈತಿ ಸಂಗಿ. ಅದ್ರ ಒಂದು ಕೆಲಸ ಮಾಡು, ಈ ಮದ್ವೆ ವಿಷಯ ಮಾತ್ರ ನಿಮ್ಮ ಅಪ್ಪಗೆ ಹೇಳ್ಬಾರ್ದು.
ಏನದು?
ಈಗ
ನಮ್ಮ ಅಪ್ಪ ಬರಂಗಿಲ್ಲ ಮದ್ವಿಗೆ.
ಒಟ್ಟ ನಿಮ್ಮ ಅಪ್ಪ ಹೇಳ್ಬಾರ್ದ ಮದುವೆ ಆಗ್ಬೇಕು ನಾವೀಗ.
ಆಯ್ತು ಬಿಡ.
ಹಾ,
ಅವ್ರವ್ರ ಎಷ್ಟ್ ತಕ ಹೇಳಿದ್ರ ಮದ್ವೆ ಮಾಡಂದ್ರ ಮಾಡುವಲ್ಲ, ಮಾತಿಲ್ಲ ಏನಾರು ಬಂದು ಬಿಡಿಸ್ಕಿದ್ದಾನ.
ಆದ್ರ ನಾ ಈ ತಾಳಿ ಒಳಗ ಒಂದು ಫ್ಯಾಮಿಲಿ ಮಾಡಿಬಿಟ್ಟೆ ಮಗ, ನಿನಗೆ ಗೊತ್ತಿಲ್ಲ ನೀವು?
ಏನದು? ಇಲ್ಲ.
ಈ ತಾಳಿ ಒಳಗ ಫ್ಯಾಮಿಲಿ ಅಂದ್ರೆ ಮದುವೆ ಅಂದ್ರೆ ಒಂದು ಫ್ಯಾಮಿಲಿ ಇದ್ದಂಗ ಅದು.
ಈ ತಾಳಿ ಒಳಗೇನ್ ಫ್ಯಾಮಿಲಿ?
ಹೌದು, ಇದೆಲ್ಲ ಇದ್ರ ಕರ್ರಗದಾರಲ್ಲ ಇವರು, ಇದು ತಾಳಿ ಇವರೆಲ್ಲ ಕರ್ರಗದಾರಲ್ಲ, ಇವ್ರು ಯಾರು ತಗೊಂಡಿವ್ರು?
ಏನವು? ಯಾರವು?
ಇವರೆಲ್ಲ ನಿಮ್ಮ ಅಕ್ಕಂಗ್ಯಾರ.
ನಮ್ಮ ಅಕ್ಕಂಗ್ಯಾರ?
ಹಾ, ಇವ್ರೆ ಅಲ್ಲ, ಈ ಫ್ಯಾಮಿಲಿ ಮಾಡಿರ್ತೀವಿ ಅದ್ರಾಗ.
ನಾ ಇರಾಕ ನಮ್ಮ ಅಪ್ಪಗೆ ಒಬ್ಬಕ್ಕೆ ಮಗಳದನ.
ಈ ಬೆಳ್ಳಗದಾರ ಅದ್ರಾಗ ಇವರೆಲ್ಲ ನಮ್ಮ ಅಂತಂಬ್ರು.
ಏ, ಯಾರವರು? ಹೌದಾ?
ಹಾ, ಅದ್ರಾಗ ಎರಡು ದೊಡ್ಡದಲ್ಲ ಯಾವ ಮನಿಗೆ ಹಿರಿಯರ
ಏನವ? ನಮ್ಮಪ್ಪ ನಮ್ಮವ್ವ.
ಇವರೆಲ್ಲ ಅವ್ವ ಅಪ್ಪ ಅಂದ್ರೆ ನಮ್ಮ ಮನೆಗೆ ಹಿರಿಯಾರ.
ಅವ್ವ ಅಪ್ಪ ಹಿರಿಯರ.
ನಟ್ ನಡ್ಬಾರ್ಕದಾರ ಇಬ್ರು ಯಾರು?
ಅವ್ರ ಯಾರು ಗೊತ್ತಿಲ್ಲ.
ನಾನ ನೀನ ಅಂದ್ರೆ ಹಿರಿಯರೊಳಗೆ ಇಬ್ರು ಕೂಡ ನಡ್ಬಾರ್ಕ ಸಿಕ್ಕು ನಾವು.
ಸಿಕ್ಕಿವ ಅಲ್ಲೇ ಕೂತೀವಿ ನಾವು.
ಹಾ, ಹಾಳಾಗಿ ಹೋರತ್ ಇಬ್ರು ಗಂಟು ಹಾಕ್ಬಿಟ್ಟಾರ ಅದ್ರಾಗ. ಹಾ, ಅದ್ರಾಗ ಎರಡು ಕೆಂಪದಲ್ಲ, ಯಾವ ಡೇಂಜರ್ ನಮ್ಮ ಅಕ್ಕಂಗೆ.
ಏನವ? ಅವ ಡೇಂಜರ್ನ?
ಹಾ, ನೋಡ್ಬೇಕು ನೀವು, ಒಬ್ಬೊಬ್ಬರ ಗುಳ್ದಾಗೆಲ್ಲ ಪಿನ್ನ ಹಾಕಿರ್ತಾರೆ. ಪಿನ್ನ ಹಾಕೊಂಡದ ಪಿನ್ನ ಯಾಕೆ ಹಾಕಿರ್ತಾರೆ ಗೊತ್ತದನ?
ಯಾಕ?
ಇದ ಡೇಂಜರ್ ಇದು. ತಾಳಿಗೆ ಪಿನ್ನ ಹಾಕೋದು ಭಾಳ ಡೇಂಜರ್ ಐತಿ. ಈಗ ತಾಳಿಗೆ ಹೊಟ್ಟೆ ಪಿನ್ನ ಹಾಕ್ಬಾರ್ದು ತಿಳಿದವ್ರ ಇದ್ರ.
ಹೌದೌದು.
ಹೌದು, ಅದಕ್ಕೆ ಡೇಂಜರ್ ಅಂತಾರ. ಡೇಂಜರ್ ಅಂದ್ರೆ ನಮ್ಮ ಅಕ್ಕ ತಂಗ್ಯಾರ ಅವ್ರು.
ಅವ್ರ ನಿಮ್ಮ ಅಕ್ಕಂಗ್ಯಾರ?
ಏ, ಹೆಂಗ್ ಗೊತ್ತಿಲ್ಲ ನಿಂಗೆ?
ಇಲ್ಲ.
ಅವ್ರನ್ನ ಮದುವೆ ಮಾಡಿ ಕೊಟ್ಟಿರ್ತೀವಿ ನಾವು.
ಹಾ
ಅವ್ನು ನೋಡ್ಬೇಕ ನೀ, ನಮ್ಮ ಅಕ್ಕನ ಗಂಡ ಆಗಲಿ ನಮ್ಮ ತಂಗಿ ಗಂಡ ಆಗಲಿ ದೊಡ್ಡ ಕುಡುಕಿರ್ತಾನ ನಾವು, ಸಿಕ್ಕಾಪಟ್ಟೆ ಕುಡ್ದಿರ್ತಾನ.
ಹಾ.
ನಿಷೇಧಾಗ ಹೋಗಿ ನಿನ್ಗೆ ಹೇಳ್ತೀನಿ, ದಿವಸ ಬರೀ ಬಡಿದನ. ಅಲ್ಲಿ ಗಂಡನ ಕಾಟ ತಾಳಾರ್ಕ ಏನ ತವ್ರ ಮನೆಗೆ ಬರ್ತಾರ ಅವ್ರು.
ನಿಮ್ಮ ಅಕ್ಕಂಗ್ಯಾರ?
ಹಾ, ನಮ್ಮ ಮನೆಗೆ ಬರ್ಕೊಡ್ದು ನೀವು ಇರ್ತಿರಲ್ಲ ಮನ್ಯಾಗ, ನೀವು ಅಂದ್ರೆ ನಮ್ಮ ಹ್ಯಾಂಡ್ರ ಮನ್ಯಾಗ ಇರ್ತೀರಿ ನೀವು.
ನಾವೇನ್ ಮಾಡ್ತೀವ?
ಅವ್ರು ಬಂದು ಮೂರ್ನಾಲ್ಕು ನಿಂದ್ರು ಕೂಡ ನೀವೆಲ್ಲ ಬಾಜುಕ್ ಮನೆ ಎಲ್ಲ ಮೀಟಿಂಗ್ ಇರ್ತೈತೆ ನಿಮ್ಮದು.
ಹಾ
ಇವರೆಲ್ಲ ಮೀಟಿಂಗ್ ಹೋಗಿರ್ತಾರೆ, ನೋಡ್ಬೇಕ್ರಿ ಅವ್ರನ್ನ. ಮೀಟಿಂಗ್ ಹೋದಾಗ ನೋಡ್ಬೇಕು, ಅವ್ವ ಏನಾದ್ ನಿಮ್ಮ ಹೆಣ್ಮಕ್ಳು ಬಂದು ನಿಮ್ಮ ಮನ್ಯಾಗ ನಿಂದಿರ್ಬೇಕು ಹೌದ? ಅದಕ್ಕೇನು ಗಂಡ ಹೆಂಡ್ರ ಮಕ್ಳು ಏನದಾವಲ್ಲ ಅದಕ್ಕೆ. ಅವ್ವ ಅದ್ರ ಅತ್ತಿ ಸಸಿ ಏನು ಬರೋ ಇಲ್ಲೇ ಬಂದು ನಿಂತೈತಿ ಅತ್ತ ಅವ್ರ ಮೀಟಿಂಗ್ನಾಗ ಮಾತಾಡ್ತಿರ್ತೀರಿ ನೀವು. ಅದು ಕಂಟಿ ಮರಿಗಿದ.
ಹಾ.
ಹಾ, ಆ ಮೀಟಿಂಗ್ನಾಗ ಅವ್ರ ಮಾತೆಲ್ಲ ನೀ ಕಿವ್ಯಾಗ ಕೇಳ್ತಿ. ಅದನ್ನ ಕೇಳಿ ಚರ್ಗಿ ಅಲ್ಲೇ ತರ್ತೀವಿ, ಅವ್ನು ಬಿಟ್ಟು ಬರ್ತೀವಿ ಗೊತ್ತಿಲ್ಲ.
ಕೇಳಿ.
ಅದನ್ನ ರೌವತ್ ಮನೆಗೆ ಬರ್ತೀನಿ, ಬಂದ ಬಾಂಡೆ ದಡ್ಡ ಪಡ್ಡ ದಡ್ಡ ಪಡ್ಡ ಹೋಗ್ಯಾಕ ಚಾಲೋ. ಅದನ್ನ ನಮ್ಮ ಅಕ್ಕ ತಂಗಿಯರಂದ್ರ ಶಾಣೆ ಬಾಳ ಅವ್ರು. ನಮ್ಮ ಅಣ್ಣನ ಹೇಳ್ತೀವಿ, ಯಾವಾಗ ಮಾಡಂಗಿಲ್ಲ ಇವ್ರ.
ಹಾ
ಹೆಂಗ ಮಾಡಿ ಏನು ವಿಚಾರ, ಹಿಂಗ್ಯಾಕೆ ದಡಪಾಡ ಮಾಡಕತ್ತಾಳಕಿ?
ಹಾ.
ನಾವೆಲ್ಲಿ ಮನ್ಯಾಗ ಬ್ಯಾಸರ ಆಗಿದೆ ಅಂಬಲ್ಲ ವಿಚಾರ ಮಾಡಕ್ಕೆ ಬಾ ಅಂತ ತೋತ್ಕೊಂಡಿರ್ತಾಳ.
ನಾವು ಮಕ್ಕಳು ಶಾಂತಿಗೆ ಹೋಗಿರ್ತೀವಿ, ಚಂಜಾಳಿ ಸುದ್ದ ಬರಂಗಿಲ್ಲ, ನಾವು ಸೇರೆ ಕುಡ್ದ ಬಂದಿರ್ತೀವಿ.
ಹಾ, ನೀನು ಕೊಡ್ತೇನ?
ಯಾಕೆ ಹೌದು ಬರ್ಗುಡ್ದವ್ರು ಬಾ ಅಳ್ತ್ಕೋತ ಕೂತಿರ್ತಾರಲ್ಲ ಅಕ್ಕಂಗ್ಯಾರ.
ಹಾ
ಯಾಕವ ಯಾಕೆ ಅಳಾಕತ್ತಿ ಏನಂತೇಳಿ ನಾವು ಕೇಳ್ಬೇಕು ಅವ್ರನ್ನ, ನೋಡ್ಬೇಕು ಅವ್ರ.
ಹಾ
ಬಾ ಏನ ಈಗ ಬಂದೇನ ಬಾರಪ್ಪ ಅಂತ ಬಾವಾಳ ಮನೆಗೆ ನಾನು ಕೊಟ್ಟು ಕೂತಿ, ನೀ ಯಾವ್ದಾರ ಚಲೋ ಮನ್ತಾನ ಕೊಟ್ರೆ ನಾನು ಚಲೋ ಹಾಕಿನಿ, ಏನ್ ಮಾಡ್ತಾನ ಸಾಯ್ಲೋ ಬದುಕಲು ನನಗೆ ಓತ್ತಾಗ್ವಾತು ಹಂಗಾತ ಬಾ ಸಿಕ್ಕಂಗ ಅಳ್ತಾರ. ಅದ ಸಿಟ್ನ್ಯಾಗ ನೋಡ್ಬೇಕು ನೀವು. ಮೂರ್ಯಾಗಿನ ಗಂಡ ಬಿದ್ರ ಬಿಡಿಗೆ ತೊಗೊಂಡು ನಿನ್ನ ನಾ ಪಟ್ಟ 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 ನಾ ಬಡಿಬೇಕು.
ಹಾಗಾದ್ರೆ ನೀನ್ ಬರ್ತೀಯಾ?
ಅಲ್ಲ ಬಡಿತಿ ಅಲ್ಲ, ಬಡದ ಪೆಟ್ಟಿಗೆ ನೀ ಎಲ್ಲಿ ಬಿಡ್ತಿ? ಆ ಮೀಟಿಂಗ್ ಹೋದಾಗ ಮಂದಿ ನಿನ್ನ ಕಿವಿ ತುಂಬಿರ್ತಾರಲ್ಲ, ಅವ್ರ ಕಡೆ 50 ರೂಪಾಯಿ ತೊಗೊಂಡು ನಿನ್ನ ತವ್ರ ಮನೆಗೆ ನೀ ಹೋಗೋದು ನನಗೆ ಹೇಳ್ದ. ಅವ್ರ ನಿನ್ನ ಅಣ್ತಾಂಬರ್ ಬಂದವ್ರನ್ನ ಸಿಕ್ಕಾಪಟ್ಟಿ ನನ್ನ ಬಿಡಿದವ್ರು.
ಕರ್ಮತ್ ಬಡ್ಯಾವ್ರ.
ಹೌದು, ನಾ ಇದ್ದಾಗ ಕೇಸ್ ಮಾಡೋದು, ಪೊಲೀಸರಿದ್ದ ಅವ್ರನ್ನ ಎಳ್ಕೊಂಡು ಹೋಗೋದು.
ಅಯ್ಯೋ,
ಇದೆಲ್ಲ ಎಲ್ಲಿ ಹೋತು? ಯಾರು ಇದಕ್ಕೆಲ್ಲ ಯಾರನ್ನ ಕಾರಣ?
ಯಾರ ಕಾರಣ ಈ
ನಮ್ಮ ಅಕ್ಕಂಗ್ಯಾರ ಕಾರಣ. ಅದಕ್ಕಾಗಿ ಅವ್ರು ಎಟ್ಟು ಬರ್ತಾವ್ರಿಗೆ ಆಸ್ತಿ ಕೊಟ್ಟು ಅವ್ರ ಪಾಲಿಗೆ ಅವ್ರನ್ನ ಆರಾಮ ಅವ್ರ ಗಂಡ ಮನ್ಯಾಗ ಬಿಡುದು ಅವ್ರನ್ನ.
ಅಲ್ಲ, ಇದ್ರೊಳಗೆ ಇಷ್ಟು ವಿಚಾರ ತನಗೆ ಗೊತ್ತಾಯ್ತಿಲ್ಲ.
ನಿನಗೇನು ಗೊತ್ತೈತಿ, ಇನ್ನ ಮದುವೆನ ಆಗಿಲ್ಲ ಅಲ್ಲಿ.
ಹ್ಮ್, ಹೌದಲ್ಲ?
ಇರ್ಲಿ ಹೋಗ್ಲಿ ಬಿಡ. ಒಟ್ಟು ಈಗ ತಾಳಿ ಕಟ್ಟಿ ನಿಮ್ಮ ಅಪ್ಪನ ಮಾತು ಕೇಳೋಂಗಿಲ್ಲ, ನಾಳೆ ಹಂಗಾತ್ ಹಿಂಗಾತ್ ಅನ್ನೋಂಗಿಲ್ಲ.
ಇಲ್ಲ.
ಹಾ, ಮದುವೆ ಆಗ್ಬಿಟ್ಟು ನಂಗಾರ ಪಟಕ್ನ.
ಹಾ
ಈಗೇನು ಕೂತಾರ ಇವರೆಲ್ಲ ಹಿರಿಯರು, ಇದ ನಮ್ಮ ನಿಪುಣ ತಿಳ್ಕೋದು.
ಹಾ
ಹೊಟ್ಟೆ ವಿಚಾರ ಮಾಡಕ್ ಹೋಗ್ಬೇಡ. ಅವ್ರ ಆಶೀರ್ವಾದ ಮಾಡ್ತಾರ, ಪಟ್ನ ಮದುವೆ ಆಗ್ಬಿಟ್ನು.
ಹಾ ಸರಿ.
ಹಾ, ನಾನು ಮನಸ್ಸಿನ ಮಂತ್ರ ಅಂತ.
ಹ್ಮ್.